Very supportive. ಯಾಕಂದರೆ ಆ ಇಮೋಷನಲ್ ಸಪೋರ್ಟ್ ಇಲ್ಲ ಅಂದಿದ್ದಿದ್ರೆ ಮೇ ಬಿ ನಾವಿಬ್ರು ಯಾವುದೇ ಒಂದು ರಿಲೇಷನ್ಶಿಪ್ನ ನೆಕ್ಸ್ಟ್ ಲೆವೆಲಿಗೆ ತೊಗೊಂಡು ಹೋಗಬೇಕು ಅಂತ ಹೇಳಿದ್ರೆ ಆ ಇಮೋಷನಲ್ ಬಾಂಡೇಜ್ ಇರಲೇಬೇಕು. So I think whenever I was in tears, ನನ್ನ ಕಣ್ಣೀರು ಒರ್ಸೋಕೆ ಇದ್ದಿದ್ವಿ ಒಂದೇ ವ್ಯಕ್ತಿ ಅರುಣ್. ಸೊ ಅವ್ರ ತಾಯಿನೂ ಅಷ್ಟೇ. I think we should talk for hours together. In fact ನಾವು ಮಾತಾಡ ಅದೊಂದು ಇದೆಯಲ್ಲ, ಅತ್ತೆ ಸೊಸೆ ಅಂತ ಹೇಳಿದ್ರೆ ಒಂದು ಫ್ರಿಕ್ಷನ್ ಅನ್ನೋ ಥರದಲ್ಲಿ, but we always spoke for hours together, like nearly 2-3 hours ದಿನಕ್ಕೆ. ನಾನು ಅರುಣ್ಗಿಂತ ಜಾಸ್ತಿ ಅವ್ರ ತಾಯಿ ಹತ್ರನೇ ಮಾತಾಡ್ತಾ ಇದ್ದಿದ್ದು, because I kind of felt ಅವ್ರಿಗೆ ನನ್ನ ನೋವು ಅರ್ಥ ಆಗುತ್ತೆ ಅಂತ. ಯಾಕಂದ್ರೆ ಅವ್ರ ಮನೆಗೆ ನಾನು ಅವ್ರನ್ನ ಮೀಟ್ ಮಾಡಕ್ ಹೋದಾಗ ಅವರು ಅದೇ ಹೇಳಿದ್ರು, ಚಿಕ್ಕ ವಯಸ್ಸಲ್ಲೇ ಅವ್ರ ತಂದೆ ತಾಯಿನ ಕಳ್ಕೊಂಡಿದ್ರು. ಸೊ ಅವ್ರ ಮದುವೆ ಆಗ್ಬೇಕಾದ್ರೂ ಅವ್ರ ತಂದೆ ತಾಯಿ ಇರ್ಲಿಲ್ವಂತೆ ಅವ್ರ ಜೊತೆಗೆ. ಸೊ ಆವಾಗ ನನಗೆ ಅರ್ಥ ಆಯ್ತು, ಹಾಗಾದ್ರೆ ನನ್ನ ನೋವು ಖಂಡಿತವಾಗ್ಲೂ ಅವ್ರಿಗೆ ಅರ್ಥ ಆಗುತ್ತೆ. Because ಒಂದು ಅತ್ತೆ ಆಗೋ ಮುಂಚೆ ಅವರು ಒಂದು ಮಗಳಾಗಿ ಯಾರ್ದೋ ಮನೆಯಿಂದ ಹೋಗಿರ್ತಾರೆ. ಸೊ ಅವ್ರಿಗೆ ನನ್ನ ಕಷ್ಟ, ಯಾರು ಬ್ಯಾಕ್ಗ್ರೌಂಡಲ್ಲಿ ಇಲ್ಲದೆ ಒಬ್ಳೇ ಹೆಂಗ್ ಹ್ಯಾಂಡಲ್ ಮಾಡ್ತಾಳೆ, ನನ್ನ ನೋವು ಅದು ಇದು ಅವ್ರಿಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ ಅವ್ರಿಗೆ ಅನ್ನೋ ಥರದಲ್ಲಿ ನನಗೂ ಏನೋ ಒಂದು ಅನಿಸಿ took this ahead. But Arun definitely was very supportive. He made sure that I listen to good music. Music is the best healer ಅಂತಾರೆ. ಮೇ ಬಿ ಅವ್ರ ಮ್ಯೂಸಿಕ್ ಇಂದಲೇ ನನ್ಗೆ ಎಷ್ಟೋ ಮೆಂಟಲಿ ನಾನು ಎಷ್ಟೋ ಹೀಲಿಂಗ್ ಪ್ರಾಸೆಸ್ಸಲ್ಲಿ ಆಗಿರೋದು ಎಷ್ಟೋ. ಆ್ಯಂಡ್ ರೀಸೆಂಟ್ಲಿ ಸದ್ಗುರು ಇದಕ್ಕೆ ಹೋಗಿದ್ದೆ, ನೀವು ನೋಡಿರ್ತೀರ, ಶಿವರಾತ್ರಿ ಪೋಸ್ಟ್ ಹಾಕಿದ್ದೆ. So we tagged along with each other. ಅವ್ರು ನನ್ನ ಜೊತೆಗೆ ಅಕಂಪ್ನಿ ಮಾಡಿದ್ರು. ಅವ್ರಿಗೂ ಆ ಮೆಡಿಟೇಷನ್ ಇದು, ಆ complete aura, he also felt it was good, because I should not be commenting about anybody's belief, because ಅವ್ರದ್ದೇ ಒಂದು ಸರ್ಟನ್ ಬಿಲೀಫ್ಸ್ ಇರುತ್ತೆ, ನಂದೊಂದು ಸರ್ಟನ್ ಬಿಲೀಫ್ಸ್ ಇರುತ್ತೆ. ಸೊ ನಾನು ಸ್ವಲ್ಪ ದೇವ್ರನ್ನ ಜಾಸ್ತಿ ಓವರ್ಲಿ ನಾನು ತುಂಬ ನಂಬೋಳು, <laughs> ತುಂಬ spiritual. So Arun is very balanced. So ಆ ಒಂದು ಶಕ್ತಿ ಇದೆ, ಆ ಶಕ್ತಿ ನಮ್ಮನ್ನು ಕಾಪಾಡುತ್ತೆ, ಈ ಥರದ್ದು ಒಂದು ಐಡಿಯಾಲಜಿ ಇಟ್ಕೊಂಡಿರೋರು. ಸೊ ಆದ್ರೂ ನನ್ನ ಜೊತೆಗೆ ಬಂದು ನಾನೇನೇ ಸ್ಪಿರಿಚುವಲ್ ಆಕ್ಟಿವಿಟೀಸ್ಗಳು, ದೇವಸ್ಥಾನ ಅದು ಇದು ಅಂದಾಗಲೂ ಕೂಡ ನನ್ನ ಜೊತೆಗೆ ಬಂದು ಜೊತೆಗಿದ್ದು ನನ್ನ ಬಿಲೀಫ್ಸ್ಗೂ ಕೂಡ ಸಪೋರ್ಟ್ ಮಾಡಿದ್ದಾರೆ.
ಈಗ ಅರುಣ್ ಅವರ ಫ್ಯಾಮಿಲಿ ಬ್ಯಾಂಗ್ಳೂರಾ, ಮೈಸೂರಾ?
ಮೈಸೂರು, ಮೈಸೂರು. ಮಾತಾಡ್ತೀರಾ ಅವ್ರು?